Bigg Boss ಮನೆಯಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಪೂರ್ಣಗೊಂಡಿದೆ. ಕಿಚ್ಚ ಸುದೀಪ್ ಮನೆಯ ಮಂದಿಗೆಲ್ಲ ಫಿನಾಲೆಗೆ ತಲುಪಲು ಹೇಗೆ ರೆಡಿಯಾಗಬೇಕು ಎನ್ನುವುದನ್ನ ಹೇಳಿದ್ದಾರೆ. ಈ ವಾರ ಫ್ಯಾಮಿಲಿ ರೌಂಡ್ ನಡೆದಿರುವುದರಿಂದ ಹೆಚ್ಚು ಜಗಳದ ಮಾತುಗಳು ಬರುವುದಿಲ್ಲ ಎಂದು ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಗ್ರಾಸರಿ ವಿಚಾರದಲ್ಲಿ ಹೆಚ್ಚು ಚರ್ಚೆ ನಡೆಯಿತು. ಕಿಚ್ಚ ಸುದೀಪ್ ಮನೆಯ ಎಲ್ಲಾ ಸ್ಪರ್ಧಿಗಳಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ಮ ಸ್ವಾಭಿಮಾನವನ್ನು ಬೇರೆಯವರ ಕೈಯಲ್ಲಿ ಕೊಟ್ಟು ಆಟ ಆಡ್ತಿದ್ದೀರಾ ಎಂದು ಸುದೀಪ್ ತ್ರಿವಿಕ್ರಮ್ ಹನುಮಂತುಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಷ್ಟು ದಿನ ಎಲ್ಲಾ ವಿಚಾರಗಳನ್ನು ನೇರವಾಗಿ ಮಾತನಾಡುತ್ತಿದ್ದ ಹನುಮಂತ ಡೈರೆಕ್ಟ್ ಆಗಿ ಮಾತನಾಡಿಲ್ಲ ಎಂದು ಕಿಚ್ಚ ಸುದೀಪ್ ಬೈದಿದ್ದಾರೆ. ಈ ಮೂಲಕ ಸುದೀಪ್ ಅವರು ಸ್ಪರ್ಧಿಗಳು ಫಿನಾಲೆಗೆ ಯಾವ ರೀತಿ ರೆಡಿಯಾಗಬೇಕು ಎಂದು ಹೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿರುವ ಸ್ಪರ್ಧಿಗಳೆಲ್ಲ ಗೆಲ್ಲುವ ಸಾಮರ್ಥ್ಯ ಇದೆ ಎಂದು ಡೈರೆಕ್ಟ್ ಆಗಿ ಸುದೀಪ್ ಹೇಳಿದ್ದಾರೆ. ಭವ್ಯಗೌಡ ಅವರಿಗೆ ಸುದೀಪ್ ಅವರು ಕೇಳ್ತಾರೆ, ನೀವ್ಯಾಕೆ ಹನುಮಂತ ಅವರಿಗೆ ಆಟ ಬಿಟ್ಕೊಟ್ರಿ ಎಂದು. ಆಗ ಭವ್ಯಗೌಡ ಅವರು ಹನುಮಂತ ನನಗಿಂತ ಚೆನ್ನಾಗಿ ಆಡ್ತಾರೆ ಎಂದು ನಾನು ಆಟವನ್ನು ಬಿಟ್ಕೊಟ್ಟೆ ಎಂದು ಒಪ್ಪಿಕೊಳ್ತಾರೆ. ಇದು ನಿಜ ಕೂಡ ಹೌದು. ಯಾಕೆಂದ್ರೆ ಹನುಮಂತ ಅವರು ಭವ್ಯಗೌಡ ಅವರಿಗಿಂತ ಬೆಟರ್ ಆಗಿ ಆಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕಷಾಯ ಟಾಸ್ಕ್ ಕೊಟ್ಟಿರ್ತಾರೆ. ಈ ಟಾಸ್ಕ್ ಬಗ್ಗೆ ಸುದೀಪ್ ಕೂಡ ಚರ್ಚೆ ಮಾಡ್ತಾರೆ. ಇದರ ವೀಟಿಗಳನ್ನ ತೋರಿಸ್ತಾರೆ. ಯಾರಿಗೆ ಯಾವ ಕಾರಣ ನೀಡಿದರು ಅನ್ನೋದನ್ನ ತೋರಿಸಲಾಗುತ್ತದೆ. ಇಲ್ಲೂ ಕೂಡ ಹನುಮಂತ ತುಂಬಾ ಸೇಫ್ ಆಗಿ ಆಡ್ತಾ ಇದ್ದೀರಾ ಎಂದು ಸುದೀಪ್ ಅವರು ಬೈದಿದ್ದಾರೆ. ಧನರಾಜ್ ಹಾಗೂ ಹನುಮಂತ ತುಂಬಾ ಸೇಫ್ ಗೇಮ್ ಆಡ್ತಿದ್ದೀರಾ, ಹುಷಾರು ಎಂದು ಸುದೀಪ್ ಅವರು ಕಿವಿ ಮಾತು ಹೇಳಿದ್ದಾರೆ. ಇನ್ನು ಎರಡು ಟಾಸ್ಕ್ ವಿಚಾರದಲ್ಲೂ ಹನುಮಂತ ಅವರು ಬೈಸ್ಕೊಳ್ತಾರೆ. ಗ್ರಾಸರಿ ಟಾಸ್ಕ್ ನಲ್ಲಿ ನೇರವಾಗಿ ಮಾತನಾಡಿಲ್ಲ ಎಂದು, ಜೊತೆಗೆ ಕಷಾಯ ಟಾಸ್ಕ್ನ ಕುರಿತಾಗಿ ಸುದೀಪ್ ಹನುಮಂತ ಅವರಿಗೆ ಬೈಯುತ್ತಾರೆ. ಯಾಕೆಂದ್ರೆ ಗೆಲ್ಲೋ ಸಾಮರ್ಥ್ಯ ಇರೋರು ಈ ರೀತಿ ಮಾಡಬಾರ್ದು ಎಂದು ಸುದೀಪ್ ಹೇಳ್ತಾರೆ. ಹೀಗಾಗಿ ಶನಿವಾರ ಹನುಮಂತ ಹಾಗೂ ತ್ರಿವಿಕ್ರಮ್ ಅವರಿಗೆ ಸುದೀಪ್ ಹೆಚ್ಚಾಗಿ ಅಡ್ವೈಸ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಸುದೀಪ್ ಇವರನ್ನು ಬೈದಂತೆ ಕಾಣಿಸಿಲ್ಲ, ಬದಲಾಗಿ ನಿಮ್ಮಲ್ಲಿ ಗೆಲ್ಲುವ ಸಾಮರ್ಥ್ಯ ಇದೆ, ನೀವು ಗೆಲ್ಲಬಹುದು ಎನ್ನುವ ಹಿಂಟ್ ಕೊಟ್ಟಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, NCIB times ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿ.